ಪಕ್ಷದ ಕಚೇರಿ ಬಂದಿರತಕ್ಕಂತಹ ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರು ಮಾಜಿ ಪ್ರಧಾನಿಗಳು ಹಾಗೂ ನಮ್ಮ ಕ್ಷೇತ್ರ ಮುಖಿಗಳಾಗಿರ್ತಕ್ಕಂತಹ ಸಂಬಂಧರಾಗಿರ್ತಕ್ಕಂತಹ ಶ್ರೀ ಎಚ್ ಡಿ ದೇವೇಗೌಡರ ತೊಂಬತ್ಮೂರನೇ ವರ್ಷದ ಅವರ ಹುಟ್ಟು ಆಚರಣೆ ಮಾಡ್ತಿದ್ದೇವೆ ತೊಂಬತ್ತೆರಡು ಸಮುದ್ರಗಳನ್ನು ಪೂರೈಸಿ ತೊಂಬತ್ ಮೂರನೇ ಸಂವತ್ತರಕ್ಕಾಗಿರ್ತಕ್ಕಂತಹ ಮಹನೀಯರಿಗೆ ನಮ್ಮೆಲ್ಲರಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರುತ್ತ ಅವರಿಂದ ಕೂಡ ನಾವು ಆತರಿಂದ ಪಡೆಯೋಣ ಮುಂದಿನ ದಿನಗಳಲ್ಲಿ ಅವರ ಅನುಭವ ಮತ್ತು ದೇಶಕ್ಕೆ ರಾಜ್ಯಕ್ಕೆ ಮತ್ತು ದೇಶದ ಎಲ್ಲ ಜನರಿಗೂ ಕೂಡ ಕೂಡ ಆಗಲಿ

ಕೇಂದ್ರದ ಗದೇಶ ಮೂರು ಪೂರ್ವ ಒಂದು ಕೂಡಿ ಈ ತಮ್ಮ ರಾಜ್ಯ ನಾನು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಮೇ ಹದಿನೆಂಟನೇ ತಾರೀಕು ಪ್ರತಿ ವರ್ಷ ನಾನು ತಿರುಪ್ತಿ ಹೋಗ್ತಾ ಇದ್ದೆ ಈಗ ಸುಮಾರು ಆರು ವರ್ಷ ಹಿಂದೆ ಇರ್ಬೋದು ನಾನು ಕುಮಾರಸ್ವಾಮಿಯವರು ಒಂದು ಸಾರಿಗೆ ತಲೆ ಗುದ್ದು ಹೋಗಿದ್ದೆ ಅದಾದಮೇಲೆ ನನಗೆ ಮಂಡಿ ನೋವು ಬಂದ ಮೇಲೆ ನಾನು ಹೋಗಿದ್ದೆ ನಮ್ಮ ಪಕ್ಷದ ಹಿರಿಯ ಮುಖಂಡರ ಶ್ರೀಮಾನ್ ಕುಬೇಂದ್ರ ರೆಡ್ಡಿಯವರು ಅಲ್ಲಿ ಹನ್ನೆರಡು ಕೊಠಡಿಗಳ ಒಂದು ಗೆಸ್ಟ್ ಹೌಸನ್ನ ಕಟ್ಟಿಸಿದ್ದಾರೆ ಅದನ್ನು ನೀವೇ ಬಂದು ಇನ್ಯಾಗ್ರೇಟ್ ಮಾಡಬೇಕು ಅಂತ ಹೇಳಿ ತುಂಬ ಹಠ ಮಾಡಿ ನೆನ್ನೆ ಅವರೇ ಏರೋಪ್ಲೇನ್ ಮಾಡಿ ನಾನು ನಮ್ಮಮ್ಮ ಮನೆ ನಮ್ಮ ಮಕ್ಕಳು ಹೋಗುವಂಥ ಒಂದು ವ್ಯವಸ್ಥೆ ಮಾಡಿದ ನಾನು ನಮ್ಮ ಪಕ್ಷದ ಸಿಟಿ ಅಧ್ಯಕ್ಷರೂ ಇಲ್ಲ ಅವರು ವಿದೇಶಕ್ಕೆ ಹೋಗಿದ್ದಾರೆ ನಮ್ಮ ಪಕ್ಷದ ಯುವ ಮುಖಂಡರು ನಿಖಿಲ್ ಕುಮಾರಸ್ವಾಮಿಯವರು ನಾಳೆ ಬೆಳಿಗ್ಗೆ ಕುಮಾರಸ್ವಾಮಿಯವರು ಅವ್ರಿಗೇನು ಮಂತ್ರಿ ಆದಮೇಲೆ ಅವರಿಗೆ ಒಂದು ಮನೆ ಕೊಟ್ಟಿದ್ದಾರೆ ಆ ಮನೆಗೆ ಗೃಹ ಪ್ರವೇಶ ಮಾಡ್ತಾರೆ ಈ ಹಿನ್ನೆಲೆಯಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಕಳೆದ ಐವತ್ತು ವರ್ಷದಿಂದ ನನ್ನ ಜೊತೆ ಏನು ಒಡನಾಡಿ ಕೆಲಸ ಮಾಡಿದಂಥ ತಿಪ್ಪೇಸ್ವಾಮಿಯವರಿಗೆ ನಾನು ದೂರವಾಣಿ ಮುಖೇನ ನಾಳೆ ನಾನು ಆಫೀಸ್ಗೆ ಬಂದು ಆಮೇಲೆ ಮನೆಗೆ ಹೋಗ್ತೀನಿ ಅಂತ ಹೇಳಿ ಈ ಹಿನ್ನೆಲೆಯಲ್ಲಿ ಸಿಟಿ ಅಧ್ಯಕ್ಷರು ಇಲ್ಲ ನಮ್ಮ ಯುವಜನ ಮುಖಂಡರು ನಿಖಿಲ್ ಕುಮಾರಸ್ವಾಮಿಯವರು ಇಲ್ಲ ನಮ್ಮ ಫ್ಲೋರ್ ಗ್ರೀಡರು ಚಿಕ್ಕನಗರಲ್ಲಿ ಬಾಬುನೂ ಇಲ್ಲ ಆಮೇಲೆ ಯಾವ ಒಬ್ಬರೇ ಶಾಸಕರು ಬೆಂಗಳೂರು ಸಿಟಿನಲ್ಲಿ ನನ್ನ ಹಳೆ ಸ್ನೇಹಿತ ಬಂದಿದ್ದಾರೆ ಬಾಕಿ ಎಲ್ಲ ನನ್ನ ಸ್ನೇಹಿತರು ನಮ್ಮ ಪಕ್ಷದ ಇಲ್ಲಿ ಅಂದಾರಿಯವರು ಏನ ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಹೋಗಲಿ ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿಯವರು ರಾಷ್ಟ್ರದ ಅಧ್ಯಕ್ಷಣೆ ರಾಷ್ಟ್ರಪತಿಯವರು ಮಾಜಿ ರಾಷ್ಟ್ರಪತಿ ಈ ರಾಷ್ಟ್ರದ ಹೋಮ್ ಮಿನಿಸ್ಟರು ಹೀಗೆ ಅನೇಕ ಗಣ್ಯರು ಟ್ವೀಟ್ ಮಾಡಿ ಆಶೀರ್ವಾದ ಮಾಡಿದ್ದಾರೆ ನಾನು ತೊಂಬತ್ತ್ಮೂರನೇ ವರ್ಷಕ್ಕೆ ಕಾಲ್ ಇಡ್ತಾ ಇದ್ದೇನೆ ಇವತ್ತು ತೊಂಬತ್ತೆರಡು ತುಂಬ ಈಗ ಪ್ರಾರಂಭ ಮುಂದೆ ಕೂತಿದ್ದೇನೆ ಈ ಕೇಕ್ ಕಟ್ ಮಾಡಿ ನಿಮಗೆ ಕೇಕ್ನ ಕೊಡ್ಲಿಕ್ಕೆ ಆ ಕಡೆ ಎತ್ಕೊಂಡು ಹೋಗಿದ್ದಾರೆ ಗೊತ್ತಿಲ್ಲ ಅದೇ ಆಯ್ತು ನಾನು ನಿಮ್ಮನ್ನೆಲ್ಲ ಈ ಆಫೀಸಲ್ಲೇ ಈ ವಾರದಲ್ಲಿ ಒಂದು ಸಣ್ಣ ಔತಣ ಕೂಟನ ಏರ್ಪಾಡು ಮಾಡಿ ದೃಷ್ಟಿ ಮಾಧ್ಯಮ ಅಚ್ಚು ಮಾಧ್ಯಮ ಎಲ್ಲರನ್ನೂ ಕರೀತೀವಿ ನಿಮ್ಮ ಜೊತೆ ನಾನು ಊಟ ಮಾಡ್ತೇನೆ ಮುಂದೇನು ಅಂತ ನೀವು ಕೇಳಿದ್ರೆ ನನ್ನ ಸ್ವಭಾವ ಕೂತ್ಕೊಳ್ಳೋದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದ ಕೆಲಸ ಮಾಡಿದೆ ಅದಕ್ಕಿಂತ ಹೆಚ್ಚು ಹೇಳ ನಾನು ತಾವಿವತ್ತೆಲ್ಲ ಬಂದಿದ್ದರೆ ನನಗೆ ತುಂಬ ಅಭಾರಿಯಾಗಿದ್ದೇನೆ ಒಂದು ಸಮಾಧಾನ ಏನಂದರೆ راشد متولہدارکرمسٹر بڑھو ن ನಾಲ್ಕು ಪ್ರೋತ್ಸಾಹದ ಮಾತನ್ನು ಆಡಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ರಾಷ್ಟ್ರಪತಿಯವರು ಆಶೀರ್ವಾದ ಮಾಡಿದ್ದಾರೆ ಮಾಜಿ ರಾಷ್ಟ್ರಪತಿಯವರು ಆಶೀರ್ವಾದ ಮಾಡಿದ್ದಾರೆ ಹೀಗೆ ರಾಜ್ಯಪಾಲರು ಆಶೀರ್ವಾದ ಮಾಡಿದ್ದಾರೆ ಮನೆಗೆ ಹೋಗಿಲ್ಲ ನಮ್ಮ ಜವರೇ ಅವರು ಬಗ್ಗೆ ಇನ್ನೂ ಕೆಲವು ಸ್ನೇಹಿತರು ಅಂದರೆ ಎಲ್ಲ ಬಗ್ಗೆ ಆ ಸ್ನೇಹಿತ ಅವರು ಪ್ರತಿನಿತ್ಯ ಮನೆ ನೀವಲ್ಲ ಹೂ ಕಳಿಸ್ತಾನೆ ಮನೆಗೆ ೂ ಕಳಿಸ್ತದೆ ಇವರೆಲ್ಲ ಹಳೆಯ ಸ್ನೇಹಿತರು ಅದರಿಂದ ಅವರೆಲ್ಲರ ಹೆಸರು ಹೇಳಲಿಲ್ಲ ತಿಪ್ಪೇಸ್ವಾಮಿಯವರಿಗೆ ಇವತ್ತು ಮದುವೆಗೆ ಚಿಕ್ಕಮಗಳೂರಿಗೆ ಹೋಗ್ಬೇಕಾಯಿತು ಇಪ್ಪತ್ತೈದನೇ ತಾರೀಕು ಇಲ್ಲೇ ನಮ್ಮ ವಿಧಾನ ಪರಿಷತ್ ಸದಸ್ಯರು ಅವರ ಮಗ ಮಗನ ಮಗಳು ಮಗ ಮದುವೆ ಇಲ್ಲೇ ಇಪ್ಪತ್ತನೇ ತಾರೀಕು ಉದಿಸಿ ಅದರಿಂದ ತಿಪ್ಪೇಸ್ವಾಮಿ ಹೇಳಿದೆ ನಾನು ಇರ್ತೇನೆ ನೀವು ಇರ ದಯಮಾಡಿ ಆಫೀಸ್ಗೆ ಬಂದು ಹೋಗಬೇಕು ಅಂತ ನನ್ನ ಆಸೆ ಇದೆ ಆದ್ದರಿಂದ ಈ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿ ತಿಳಿಸಿದೆ ನೀವೆಲ್ಲ ಬಂದಿದ್ದರೆ ಈ ಕೇಕು ನಿಮ್ಮ ಕೈಗೆ ಕೊಡಲಿಕ್ಕಾಗಲಿಲ್ಲ ಅದಕ್ಕೆ ಒಂದು ಔತಣ ಕೂಟನ ಈ ವಾರದಲ್ಲಿ ದೃಷ್ಟಿ ಮಾಧ್ಯಮ ಅಚ್ಚು ಮಾಧ್ಯಮ ಎಲ್ಲರಿಗೂ ಏರ್ಪಾಡು ಮಾಡ್ತೀನಿ ಪಕ್ಷದ ಕಾರ್ಯಕರ್ತನಾಗಿ ಎಷ್ಟು ಸಾಧ್ಯನೋ ಆ ಕೆಲಸ ಮಾಡಿದೆ ಕಾಲು ನಿಮ್ಮನ್ನು ಎತ್ಕೊಂಡ್ ಬರ್ಬೇಕಲ್ಲ ಅಂದರೆ ವೀಲ್ ಚೇರ್ ಮೇಲೆ ಹೋಗ್ತೀನಿ ಪಾರ್ಲಿಮೆಂಟ್ ಪಾರ್ಲಿಮೆಂಟಲ್ಲಿ ರಾಜ್ಯದ ವಿಷಯ ಬಂದಾಗ ಮಾತಾಡೋದ್ರ ಬಗ್ಗೆ ಯಾವ ಅಂಜು ಅಂಜಿಕೆ ಇಲ್ಲ ನನ್ನ ರಾಜ್ಯದ ಸಮಸ್ಯೆ ಬಂದ ಅದರಿಂದ ನಾನು ಒಂದು ಔತಣ ಕುಟುಂಬವನ್ನು ಇಟ್ಕೊಳ್ತೀನಿ ಅಂತ ಏನು ಹೇಳಿದೆ ಅವತ್ತು ನಿಮ್ಮ ಜೊತೆ ಸ್ವಲ್ಪ ಹೆಚ್ಚು ಮಾತನಾಡ್ತೀನಿ ಇವತ್ತು ಮನೆ ಹತ್ರ ಬಳದನ ಕಾಯ್ತಾ ಇದೆ ಆದ್ದರಿಂದ ನಿಮ್ಮ ಅನುಮತಿ ಕೇಳಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ నమస్కారం ఇవతూ నన్నీ మాట్లాడదా రాష్ట్రపతి అంద ప్రధానమంత్రి మాజీ రాష్ట్రపతి హోమ్ మినే ಅನೇಕ ಜನ ಗಣ್ಯರು ಆಶೀರ್ವಾದ ಮಾಡಿದಾಗ ಪಾಲಿಟಿಕ್ಸ್ ಮಿಕ್ಸ್ ಮಾಡಿದೆ ಒಂದಿನ ದಯಮಾಡಿ ಒಂದು ಒಂದು ಎರಡು ಒಂದು ಎರಡು ಮೂರು ದಿನ ನೀವು ಕಾದರೆ ತುಂಬ ನಾನು ಆಭಾರಿಯೇ ನಮಸ್ಕಾರ मैडम मृत्यु होम एन माणी संस्कृत मलेरिंग सर <laughs> வா மேட்ட